ಜನವರಿ ಹದಿಮೂರರಂದು ನಡೆದಿರುವ ಸದ್ಗುರು ಸಹದೇವಯ್ಯ ತಾತನವರ ಮೂವತ್ತೊಂದನೆಯ ಪುಣ್ಯಾರಾಧನೆಯ ನಿಮಿತ್ತ ಹಿರೂರಿನ ಸಿದ್ದರಾಯಮುತ್ಯ, ಮುದನೂರಿನ ನಿಂಗರಾಯಮುತ್ಯ, ಅಂಬಳೂರಿನ ರೇವಣಸಿದ್ದೇಶ್ವರರು, ಜೋಕವಿಯ ಸಿದ್ದರಾಯಮುತ್ಯ ಹಾಗೂ ತಮದಟ್ಟಿಯ ಸಹದೇವಯ್ಯ ತಾತನವರ ಪಲ್ಲಕ್ಕಿಗಳನ್ನು ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ತಮದಟ್ಟಿ ಗ್ರಾಮದಲ್ಲಿ ಜನವರಿ ಹದಿಮೂರರಂದು ಅದ್ಧೂರಿಯಾಗಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಡೊಳ್ಳು ಕುಣಿತ, ವೀರಗಾಸೆ, ಭಂಡಾರದ ಪೂಜಾರಿಗಳು ಹಾಗೂ ಚೌಡಕ್ಕಿ ಯಲ್ಲಮ್ಮನ ಕುಣಿತ, ಮರಗಾಲು ಕುಣಿತ, ಹಲವಾರು ಜಾನಪದ ಶೈಲಿಯ ಕಲಾ ತಂಡಗಳ ಮೂಲಕ ದೇವಸ್ಥಾನಕ್ಕೆ ತಲುಪಿಸಿ ದೇವಸ್ಥಾನಕ್ಕೆ ಕಳಸ ಏರಿಸಲಾಯಿತು.